Udupi ಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಸುನಿಲ್ ಕುಮಾರ್ ಅವರು, ಕಾಂಗ್ರೆಸ್ ಯಾವಾಗಲೂ ಗೊಂದಲದಲ್ಲೇ ಇರೋದು. ಸಚಿವ ಸಂಪುಟದಲ್ಲಿ ಸಿಎಂ ಏಕಾಂಗಿಯಾದವರು. ಸಚಿವ ಸಂಪುಟ ಒಡೆದು ಹೋಗಿದೆ. ನವೆಂಬರ್ ಡಿಸೆಂಬರ್ ಬೆಳವಣಿಗೆಯಿಂದ ಕಾಂಗ್ರೆಸ್ ಒಳಗೆ ಒಳಪಂಗಡವಾಗಿದೆ. ಜಾರಕಿಹೊಳಿ, ಡಿಕೆಶಿ, ಪರಮೇಶ್ವರ್, ಸಿದ್ದರಾಮಯ್ಯ, ಸುರ್ಜೇವಾಲಾ ಪಂಗಡವಾಗಿದೆ. ಕ್ರೈಸ್ತ ಮಿಷನರಿ ನೆರಳು ಸಿಎಂ ಕಚೇರಿ ಮೇಲೆ ಬಿದ್ದಿದೆ. ಮೂಲ ಸಿದ್ದರಾಮಯ್ಯ ನಮಗೆ ಮರ್ತೇ ಹೋಗಿದ್ದಾರೆ ಎಂದು ಲೇವಡಿಯಾಡಿದರು. ಲಿಂಗಾಯತ ಧರ್ಮ ಪ್ರತ್ಯೇಕ ವಿಚಾರದ ಕುರಿತು ಮಾತನಾಡಿದ ಸುನಿಲ್ ಕುಮಾರ್, ಬಿಜೆಪಿಗೆ ಸ್ಪಷ್ಟವಿದೆ, ಧರ್ಮ ಹಿಂದೂ ಬರೆಸಬೇಕು ಎಂದು ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಮಠಾಧೀಶರಿಗೆ, ಲಿಂಗಾಯತರ ನಾಯಕರಿಗೆ ಮನವೊಲಿಸುತ್ತಿದ್ದೇವೆ ಎಂದರು. ಸಿದ್ದರಾಮಯ್ಯ ಕರ್ನಾಟಕದ ಪೋಪ್ ಆಗಲು ಹೊರಟಿದ್ದಾರೆ. ಆಗ ಟಿಪ್ಪು ಪೋಷಾಕು, ಈಗ ಪಾದ್ರಿ ರೂಪದ ಆಡಳಿತ. ಸರ್ಕಾರ ಮುಲ್ಲಾ ಪಾದ್ರಿಗಳ ಕೈಗೊಂಬೆಯಾಗಲು ಹೊರಟಿದೆ. ಸಿಎಂ ಫಾದರ್ ಸಿದ್ದರಾಮಯ್ಯ ಆಗಲು ಹೊರಟಿದ್ದಾರೆ. ಫಾದರ್ ಸಿದ್ದರಾಮಯ್ಯ ಹಿಂದೆ ಯಾರದೋ ಓಲೈಕೆ ಅಡಗಿದೆ ಎಂದರು.
ಕರ್ನಾಟಕದ ಪೋಪ್ ಆಗಲಿಕ್ಕೆ ಹೊರಟಿರುವಂಥ ಸಿದ್ದರಾಮಯ್ಯ ಕಳೆದ ಅವಧಿಯಲ್ಲಿ ಟಿಪ್ಪು ಸುಲ್ತಾನಿನ ಪೋಷಾಕ್ ಹಾಕ್ಕೊಂಡು ಆಡಳಿತವನ್ನು ನಡೆಸಿದ್ರು. ಈಗ ಪಾದ್ರಿಯ ರೂಪದಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ ಮುಂದೆ ಬಂದಿದ್ದಾರೆ. ಈ ಸರ್ಕಾರ ಎಲ್ಲೋ ಒಂದು ಕಡೆ ಮುಲ್ಲಾಗಳ ಪಾದ್ರಿಗಳ ಕೈಗೊಂಬೆ ಆಗಿದೆ ಎನ್ನುವಷ್ಟರ ಮಟ್ಟಿಗೆ ಆಡಳಿತದ ವ್ಯವಸ್ಥೆ ಇವತ್ತು ಕುಸಿದು ಬಿದ್ದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಫಾದರ್ ಸಿದ್ದರಾಮಯ್ಯ ಆಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. 47 ಹಿಂದೂ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ನಾಮಕರಣವನ್ನು ಮಾಡೋದ್ರ ಮುಖಾಂತರ ಫಾದರ್ ಸಿದ್ದರಾಮಯ್ಯ ಯಾರನ್ನೋ ಓಲೈಸುವಂಥ ದೊಡ್ಡ ಪ್ರಯತ್ನಕ್ಕೆ ಕೈ ಹಾಕಿ ತನ್ನ ಅಧಿಕಾರವನ್ನು ವಿಸ್ತರಿಸುವಂಥ ಷಡ್ಯಂತ್ರ ಇದರ ಹಿಂದೆ ಅಡಗಿದೆ. ಇದರ ಹಿಂದೆ ರಾಜ್ಯದ ಹಿತ ಅಡಗಿಲ್ಲ.
ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಮುಖಾಂತರ ತರಾತುರಿ ಪೂರ್ವ ಸಿದ್ಧತೆ ಇಲ್ಲದ ಜನಗಣತಿಗೆ ಹೊರಟಿದೆ. ಸಿಎಂ ಒತ್ತಾಯಕ್ಕೆ ಮಣಿದು 15 ಗಡುವಲ್ಲಿ ಗಣತಿ ನಡೆಯಲಿದೆ. ಸರ್ಕಾರ ಜನಗಣತಿಯನ್ನ ಮುಂದೂಡಬೇಕು. ಈ ಕುರಿತು ಮರುಚಿಂತನೆಯನ್ನ ಮಾಡಬೇಕು. ಅಗತ್ಯ ಅನಿವಾರ್ಯತೆ ಬಗ್ಗೆ ಎಲ್ಲರ ಅಭಿಪ್ರಾಯ ಪಡೆಯಬೇಕು. ಈ ಬಗ್ಗೆ ವಿರೋಧವಿದೆ. ಸರ್ಕಾರ ಪುನರ್ವಿಮರ್ಶೆ ಮಾಡುವುದು ಒಳ್ಳೆಯದು. ಕೈಬಿಡದಿದ್ರೆ ಪ್ರತಿ ತಾಲೂಕಿನಲ್ಲೂ ಹೋರಾಟ ಅನಿವಾರ್ಯವಾದೀತು ಎಂದು ಎಚ್ಚರಿಕೆಯನ್ನ ನೀಡಿದರು.
ಇವತ್ತು ಸರ್ಕಾರ ಅಧಿಕೃತವಾಗಿ ಆಯೋಗ ಅಥವಾ ಸರ್ಕಾರ ಅಧಿಕೃತ ಪ್ರಕಟಣೆಯನ್ನು ಹೊರಡಿಸಬೇಕು. ಈ ಕ್ರಿಶ್ಚಿಯನ್ ಅಂತೇಳಿ ನಾಮಕರಣ ಮಾಡಿದರೆ ಇದನ್ನು ಕೈ ಬಿಟ್ಟಿದ್ದೇವೆ ಅಂತೇಳಿ ಅವರು 1400 ಜಾತಿಯನ್ನು ಏನು ಅಧಿಕೃತವಾಗಿ ಪ್ರಕಟ ಮಾಡಿದ್ರು, ಇವತ್ತು ಅದನ್ನು ಕೈ ಬಿಟ್ಟಿದ್ದೀವಿ ಎನ್ನುವಂಥ ಸಾರ್ವಜನಿಕ ಪ್ರಕಟಣೆಯನ್ನಾದರೂ ಅವರು ಹೊರಡಿಸಬೇಕು. ಇಲ್ಲ ಅಂತಾದರೆ ನಾಳೆಯಿಂದ ನಡೆಯುವಂಥ ಸಮೀಕ್ಷೆ ಸಾರ್ವಜನಿಕ ವಿರೋಧದ ನಡುವೆ ನಡೆಯುತ್ತೆ. ಆಯೋಗಕ್ಕೆ ಜನ ಮುತ್ತಿಗೆ ಹಾಕೋದಕ್ಕಿಂತ ಮುಂಚೆ ಸಮೀಕ್ಷೆ ಸುಲಲಿತವಾಗಿ ನಡಿಬೇಕು ಅಂತಾದರೆ ಇದನ್ನು ಕೈ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮತ್ತೆ ಮತ್ತೆ ಮಾಡ್ತೇನೆ.